ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಕೆಟ್ಟ ಆಲೋಚನೆಗಳಲ್ಲಿ ಅಥವಾ ತನ್ನ ದರ್ಪ, ದುರಹಂಕಾರ, ದುರ್ಮತಿ, ದುಷ್ಟ ವಿಚಾರಗಳಿಂದ ಇನ್ನೊಬ್ಬರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಎಷ್ಟು ನ್ಯಾಯ? ತನ್ನ ಜೀವನ ತಾನು ಮಾಡ್ತಾ, ಸಾಧ್ಯ ಆದರೆ ಇನ್ನೊಬ್ರಿಗೆ ಒಳ್ಳೇದು ಮಾಡ್ತಾ, ಸಾಧ್ಯ ಆಗಿಲ್ಲ ಅಂದರೆ ಇನ್ನೊಬ್ರಿಗೆ ಕೆಡುಕನ್ನು ಬಯಸದೆ ಜೀವನವನ್ನು ಪರಿಶುದ್ಧವಾಗಿ ಮಾಡ್ತಾ ಹೋಗೋದೇ ಮನುಷ್ಯನ ಒಂದು ಧರ್ಮದ ಗುಣ ಅಂತ ಹೇಳ್ತೀವಿ. ನೀವು ಪರೋಪಕಾರಿ ಆಗಿ ಅಂತ ಹೇಳೋದಿಲ್ಲ, ಉಪಕಾರಿ ಆಗಿ ಅಂತಲೂ ಹೇಳೋದಿಲ್ಲ, ಅಪಾಯಕಾರಿ ವ್ಯಕ್ತಿ ಮಾತ್ರ ಆಗಬೇಡಿ. ಯಾಕಂದರೆ ಇನ್ನೊಬ್ಬರನ್ನ ಮನಸ್ಸನ್ನು ನೋವಿಸ್ತಾ, ಇನ್ನೊಬ್ಬರನ್ನ ಹಾಳು ಮಾಡ್ತಾ, ಇನ್ನೊಬ್ರಿಗೆ ಕೆಡುಕನ್ನು ಬಯಸ್ತಾ, ಆ ಒಂದು ವಿಚಾರಗಳಿಂದ ಆ ಒಂದು ಅವ್ರು ಕೆಟ್ಟದಾಗಿ ಅಥವಾ ಅವರು ಹಳ್ಳ ಹಿಡಿದ್ರೆ ಅಥವಾ ಅವರು ಬಿದ್ದು ಹೋದರೆ ನಿಮ್ಮಲ್ಲಿ ಉದ್ಭವ ಆಗ್ತಕ್ಕಂಥ ನಗು ಅದು ರಾಕ್ಷಸಿ ಕೃತ್ಯ ಎಂಬುದಾಗಿ ಹೇಳ್ಬೋದು. ವಿಕಲ್ಪಗಳು ಮನುಷ್ಯನ ಒಂದು ದಾರಿದ್ರ್ಯಪೂರ್ವಕವಾಗಿರ್ತಕ್ಕಂಥ ಯೋಚನಾ ಶಕ್ತಿ ಅಥವಾ ಆತನ ಮನಸ್ಥಿತಿಯ ಬಗ್ಗೆ ಇರ್ತಕ್ಕಂಥ ಒಂದು ಕೀಳು ಮಟ್ಟದ ಅಭಿರುಚಿ ಎಂಬುದಾಗಿ ನಾವು ಹೇಳ್ಬೋದು. ಕೆಲವೊಬ್ಬರು ಅದೇ ದುರಹಂಕಾರ, ತಾನೇನೋ ದುಡಿದಿದ್ದೀನಿ ಅಥವಾ ಏನೋ ದೊಡ್ಡ ಶ್ರೀಮಂತಿಕೆ ಬಂದಿದೆ ಅಂಥೇಳಿ ಇನ್ನೊಬ್ಬರನ್ನ ಒಂದು ಕಾಲು ಕಸದಂತೆ ನೋಡೋದು, ಇದು ಸರ್ವೇ ಸಾಮಾನ್ಯ. ಕೆಲವೊಬ್ಬರಂತರೂ ದುರಹಂಕಾರದಿಂದ ನಂದೇ ನಡೆಯುತ್ತೆ ಎಂಬತಕ್ಕಂಥ ಒಂದು ಅಧಿಕಾರದ ದರ್ಪದಿಂದ ಈ ಸಣ್ಣ ಪುಟ್ಟ ಜನಗಳ ಮೇಲೆ ಪ್ರಹಾರ ಮಾಡ್ತಾ ತೊಂದರೆ ಮಾಡ್ತಕ್ಕಂಥದ್ದು. ಕೆಲವೊಬ್ಬರು ಹಿತಸಂಬಂಧಗಳಲ್ಲೇ, ಬಳಗದಲ್ಲೇ ಅಥವಾ ವೈರತ್ವವನ್ನು ಸಾಧಿಸ್ತಾ ಹೀನಾಮಾನವಾಗಿ ಅವ್ರನ್ನ ತೊಂದರೆ ಮಾಡ್ತಾ, ದೂಷಣೆ ಮಾಡ್ತಾ, ಅವ್ರ ಬಗ್ಗೆ ಕೆಲವೊಂದು ರೀತಿಯಾದಂಥ ಅಪಪ್ರಚಾರ, ಹುನ್ನಾರಗಳನ್ನು ಮಾಡ್ತಾ ಹಾಳು ಮಾಡೋದು. ಇನ್ನೂ ಕೆಲವೊಬ್ಬರು ತಾನು ಉದ್ಧಾರ ಆಗದೇ ಇದ್ದರೂ ಪರವಾಗಿಲ್ಲ, ಈತ ಮಾತ್ರ ಉದ್ಧಾರ ಆಗಬಾರ್ದು, ಇಂತಹ ಒಂದು ಆಲೋಚನೆ, ಯೋಚನಾ ಲಹರಿ, ಯೋಚನಾ ಶಕ್ತಿಯನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಾರೆ. ಇಂತಹ ಕೃತ್ಯ ಅಥವಾ ವೈರತ್ವದ ಒಂದು ಮಾನಸಿಕತೆ ಅಥವಾ ವಿರೂಪವಾಗಿರ್ತಕ್ಕಂಥ ವ್ಯಕ್ತಿ ಲಕ್ಷಣ ಇವೆಲ್ಲವೂ ಕೂಡ ಅನಗತ್ಯವಾಗಿ ಕೆಲವೊಬ್ಬರನ್ನ ತೊಂದರೆಗೀಡು ಮಾಡ್ಬೋದು, ತೊಂದರೆ ಕೊಡ್ಬೋದು, ಘಾಸಿ ಮಾಡ್ಬೋದು. ಅಥವಾ ಈ ಕೆಲವೊಮ್ಮೆ ಇಂತಹ ಒಂದು ಪೀಡನೆಗಳು, ಶತ್ರುತ್ವದಂತಹ ಒಂದು ಅನಿಷ್ಟವಾಗಿರ್ತಕ್ಕಂತಹ ದಾರಿದ್ರ್ಯಪೂರ್ವಕವಾಗಿರ್ತಕ್ಕಂಥ ಪೀಡನೆಗಳೇನಿದ್ದಾವೆ, ತನಗೆ ಆ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಸಂತೋಷ ಆಗ್ಬೋದು, ಅದರಿಂದ ಅನುಭವಿಸುವಂಥ ವ್ಯಕ್ತಿ ಬಹಳಷ್ಟು ದುಃಖ, ದುಮ್ಮಾನ ಅಥವಾ ತೊಂದರೆಗಳಲ್ಲಿ ಸಿಕ್ಕಾಕೊಂಡಿರ್ತಾನೆ. ಹೀಗೆ ಈ ಪರಿಸ್ಥಿತಿಗಳಿಂದ ಹೇಗೆ ಬರಬೇಕು, ಈ ಕಾಡಾಟಗಳಿಂದ, ಇಂತಹ ವ್ಯಕ್ತಿಗಳಿಂದ ಏನು ತೊಂದರೆ ಅನುಭವಿಸ್ತಾ ಇದ್ದೀರಾ, ಇದರಿಂದ ತಾವು ಅನುಭವಿಸ್ತಾ ಇರ್ತಕ್ಕಂಥದ್ದು ಅನುಭವಿಸಿರೋದು ಬಹಳ ಇರುತ್ತೆ, ಇನ್ನೂ ಅನುಭವಿಸ್ಬೇಕಾಗಿರೋದು ಬಹಳ ಕೂಡ ಇರ್ತದೆ. ಮುಂದೆ ಬರ್ತಕ್ಕಂಥ ವಿಪತ್ತು, ಆಪತ್ತು, ತೊಂದರೆಗಳನ್ನು ತಡೆಗಟ್ಟಿ ಈ ಸಮಸ್ಯೆಗಳನ್ನು ಮಾಡ್ತಾ ಇರ್ತಕ್ಕಂತಹ, ಕೆಡುಕನ್ನು ಮಾಡ್ತಾ ಇರ್ತಕ್ಕಂತಹ, ಕೆಟ್ಟದಾಗಿ ನಡೆಸ್ಕೊಳ್ತಾ ಇರ್ತಕ್ಕಂಥ ಇಂಥ ಜನಗಳಿಂದ ತಾವು ಹೊರಗಡೆ ಬರಬೇಕು. ಹಾಗೆ ಆ ವೈರತ್ವವನ್ನು ಮಾನಸಿಕತೆಯಾಗಿ ತೆಗೆದುಕೊಂಡಿರ್ತಕ್ಕಂಥ ಜನಗಳು ನಿಮ್ಮ ವಿಚಾರಕ್ಕೆ ಇನ್ನೊಮ್ಮೆ ಸುಳಿದೇ ಇರೋ ಹಾಗೆ ಮಾಡಬೇಕು. ಹಾಗಾಗಿ ಈ ಇಂಥ ದುರ್ಬ ದುರಹಂಕಾರ, ದುರ್ಮತಿ, ದುಷ್ಟ ಆಲೋಚನೆಗಳಿಂದ ಕೂಡಿರ್ತಕ್ಕಂಥವ್ರು ನಿಮ್ಮ ಅವರು ಅಂಥವರಿಂದ ನಿಮಗೆ ಯಾವುದೇ ರೀತಿಯಲ್ಲಿ ತೊಂದರೆ ಬರದೇ ಇರೋ ಹಾಗೆ ತಡೆಗಟ್ಟಲಿಕ್ಕೆ ಈ ಪರಿಹಾರ ಬಹಳ ವಿಶೇಷವಾಗಿ ಫಲದಾಯಕವಾಗಿದೆ. ನೋಡಿ, ಮುಳ್ಳಿನ ಗಿಡದ ಎಲೆಯನ್ನು ತೆಗೆದುಕೊಳ್ಳಿ. ಅಂದರೆ ಇಪ್ಪತ್ತೊಂದು ಎಲೆಯನ್ನು ತೆಗೆದುಕೊಳ್ಳಿ. ಯಾವುದೇ ಮುಳ್ಳಿನ ಗಿಡ, ರೋಜಾ ಹೂವಿಂದಾಗಿರ್ಬೋದು, ಬನ್ನಿ ಗಿಡದ್ದಾಗಿರ್ಬೋದು, ಅಥವಾ ನಿಂಬೆ ಹಣ್ಣಿನ ಗಿಡದ್ದು ಆಗಿರ್ಬೋದು, ಯಾವುದಾದ್ರೂ ಎಲೆಯನ್ನು ತೆಗೆದುಕೊಳ್ಳಿ. ಆ ಎಲೆಯ ಮೇಲೆ ಈ ಕಪ್ಪು ಮಸಿಯಿಂದ ಅಥವಾ ಇದ್ದಲನ್ನು ಪುಡಿ ಮಾಡಿಕೊಂಡು ಮಸಿ ಮಾಡ್ಕೊಳ್ಳಿ, ಅಥವಾ ಬೂದಿಯಿಂದನೇ ಕಪ್ಪು ಮಸಿಯನ್ನು ಮಾಡಿಕೊಂಡು ತಾವು ಕ್ರೀಮ್ ಎಂಬತಕ್ಕಂಥ ಬೀಜಾಕ್ಷರವನ್ನು ಬರೀರಿ. ಕ್ರೀಮ್ ಈ ಒಂದು ಬೀಜಾಕ್ಷರವನ್ನು ಇಪ್ಪತ್ತೊಂದು ಎಲೆಗಳ ಮೇಲೂ ಕೂಡ ಒಂದು ಕಡ್ಡಿಯಲ್ಲಿ ಬರೆದು ಬಿಡಿ. ಹಾಗೆ ಇದನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ, ಮತ್ತು ಒಂದು ಮಂತ್ರವನ್ನು ಹೇಳ್ತೀನಿ ನಾನು. ಆ ಮಂತ್ರವನ್ನು ನೂರ ಎಂಟು ಬಾರಿ ತಾವು ಹೇಳಬೇಕಾಗ್ತದೆ. ಕ್ರೀಮ್ ಶತ್ರುಭೈರವಾಯ ಅಮುಖ ನಾಶಿನಿ ಸ್ವಾಹ. ಇಲ್ಲಿ ಅಮುಖ ಎಂಬತಕ್ಕಂಥ ಜಾಗದಲ್ಲಿ ಬೇಕಿದ್ರೆ ಸಾಧ್ಯ ವ್ಯಕ್ತಿಯ ನಾಮವನ್ನು ತೆಗೆದುಕೊಳ್ಬೋದು, ಅಥವಾ ಯಾರಿಂದ ತೊಂದರೆ ಅನಗತ್ಯವಾಗಿ ಸಮಸ್ಯೆ ಬರ್ತಾ ಇದೆ ಆ ಒಂದು ವ್ಯಕ್ತಿಯ ಹೆಸರನ್ನು ಕೂಡ ತೆಗೆದುಕೊಳ್ಬೋದು. ಕ್ರೀಮ್ ಶತ್ರುಭೈರವಾಯ ಅಮುಖ ನಾಶಿನಿ ಸ್ವಾಹ, ಈ ಒಂದು ಮಂತ್ರವನ್ನು ಜ್ಞಾಪಕ ಇಟ್ಕೊಂಡು ಇದನ್ನು ನೂರ ಎಂಟು ಬಾರಿ ಹೇಳಿ. ಹೇಳಿದ ನಂತರ ಏನು ನಾವು ಈ ಇದ್ರ ಮುಂದೆ ಕುತ್ಕೊಂಡು ಹೇಳಿರ್ತೀರ, ಈ ಗಿಡದ ಎಲೆ ಮುಂದೆ ಕ್ರಿ ಗಿಡದ ಎಲೆಯಲ್ಲಿ ಕ್ರೀಮ್ ಎಂಬತಕ್ಕಂತಹ ಮನ್ ಬೀಜಾಕ್ಷರವನ್ನು ಬರೆದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಇದ್ರ ಮುಂದೆ ನೂರ ಎಂಟು ಬಾರಿ ಈ ಮಂತ್ರವನ್ನು ಹೇಳಿದ ನಂತರ ಏನು ಕೆಂಪು ಬಟ್ಟೆಯಲ್ಲಿ ಕಟ್ಕೊಂಡಿರೋದನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಹರಿಯುವಂತಹ ನೀರಿಗೆ ವಿಸರ್ಜನೆ ಮಾಡಿ. ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ವೈರತ್ವ, ವಿನಾಕಾರಣ ತೊಂದರೆ ಕೊಡ್ತಕ್ಕಂತಹ ಕೆಡುಕನ್ನು ಸೃಷ್ಟಿ ಮಾಡಿ ಕೆಡುಕನ್ನೇ ಮಾಡ್ತಾ ನಿಮ್ಮ ಒಂದು ಜೀವನದಲ್ಲಿ ಮುಳ್ಳಾಗಿ ತೊಂದರೆ ಕೊಡ್ತಾ ಸಮಸ್ಯೆ ಮಾಡ್ತಾ ನಿಮ್ಮನ್ನು ಹೀನಾಮಾನವಾಗಿ ನಡೆಸ್ಕೊಳ್ತಾ ಅಥವಾ ನಿಮಗೆ ಎಲ್ಲ ರೀತಿಯಾದಂಥ ವಿಕಲ್ಪಗಳಿಗೆ ಗುರಿ ಮಾಡಿ ನಿಮಗೆ ಸಿಗುವಂಥ ಸೌಕರ್ಯ ಸೌಲಭ್ಯ ಎಲ್ಲವೂ ಕೂಡ ಸಿಗದೇ ಇರುವ ಹಾಗೆ ನಿಮಗೇನು ತೊಂದರೆ ಮಾಡ್ತಾ ಇದ್ದಾರೆ ಆ ವ್ಯಕ್ತಿಗಳು ಅಥವಾ ಆ ವಿಚಾರಗಳು ಅಥವಾ ಅಂಥ ಒಂದು ಮಾನಸಿಕತೆಯ ವಿರುದ್ಧವಾಗಿ ನೀವು ಗೆಲ್ತೀರ. ಖಂಡಿತವಾಗಿ ಇದರಿಂದ ಹೊರಗಡೆ ಬರ್ತೀರ. ನಿಮ್ಮ ಜೀವನವನ್ನು ಬಹಳಷ್ಟು ಶುಭ ಫಲಿತಾಂಶದಿಂದ ತೆಗೆದುಕೊಂಡು ಹೋಗ್ತೀರ ಎಂಬುದಾಗಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದು. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತಾವು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.